ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಆಯುರ್ವೇದದಲ್ಲಿ ಹೇಳಿರುವಂತಹ ಆಮವಾತ, ಆಮವಾತ ಅಂದರೆ ಶೀತಕಾಲದಲ್ಲಿ ವಾತಾವರಣದಲ್ಲಿ ತುಂಬ ಚಳಿ ಇರುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಈ ಸಣ್ಣ ಸಂದುಗಳಲ್ಲಿ, ಅಂದರೆ ಈ ಕೈ ಬೆರಳು ಕೈ ಬೆರಳಿನ ಸಂಧಿಗಳಲ್ಲಿ ಮತ್ತು ಕಾಲು ಬೆರಳುಗಳಲ್ಲಿ ತೀವ್ರತರನಾದ ನೋವು, ಊತ, ಜೊತೆಗೆ ಸ್ಟಿಫ್ನೆಸ್ ಅಂದರೆ ಬಿಗಿ ಹಿಡಿತ, ಫ್ರೀಯಾಗಿ ಕೈಯನ್ನು ಮೂಮೆಂಟ್ಸ್ ಮಾಡಲಿಕ್ಕಾಗಲ್ಲ, ಸ್ಟಿಫ್ನೆಸ್ ಅಂದರೆ ಬಿಗಿಯಾಗಿ ಹಿಡ್ಕೊಂಡಂಗಾಗುತ್ತೆ. ಈ ರೀತಿ ಲಕ್ಷಣಗಳು, ನೋವು ಇರ್ತದೆ, ಅದರ ಜೊತೆಗೆ ಊತ ಹಾಗೂ ಅದರ ಜೊತೆಗೆ ಬಿಗಿತ, ಈ ಮೂರು ಕೂಡ ಇರುವಂಥದ್ದು. ಇದು ಚಳಿಗಾಲದಲ್ಲಿ ತೀವ್ರತರವಾಗಿ ಬಾಧಿಸುವಂಥದ್ದು. ಶೀತದ ಪದಾರ್ಥಗಳನ್ನು ಉಪಯೋಗಿಸಿದ್ರೆ ಮತ್ತು ತಣ್ಣೀರಿನಲ್ಲಿ ಕೆಲಸ ಮಾಡಿದ್ರೆ ಈ ನೋವು ಮತ್ತು ಎಲ್ಲ ಲಕ್ಷಣಗಳು ಹೆಚ್ಚಾಗಿ ಕಾಡುವಂಥದ್ದು. ಇದಕ್ಕೆ ನಾವು ಆಮವಾತ ಅಂತ ಹೇಳಿ ಕರಿತೀವಿ. ಇದಕ್ಕೆ ಸುಲಭವಾದ ಮನೆಮದ್ದು ಏನು ಮಾಡ್ಬೋದು ಅಂದರೆ, ಅಯ್ಯೋ ಯಾವ ಮಾತ್ರೆ ತಗೊಂಡು ತಗೊಂಡು ಬೇಜಾರಾಗೋಗಿದೆ, ನನಗೆ ಮಾತ್ರೆ ತಿನ್ನೋಕ್ಕೆ ಬೇಜಾರು ಅಂತ ಹೇಳ್ತಾರೆ ಕೆಲವರು. ನೀವು ಮಾತ್ರೆಯನ್ನೇ ತಗೊಳ್ಳದೇನೂ ಕೂಡ ಇದನ್ನು ಕಡಿಮೆ ಮಾಡ್ಬೋದು. ಶುಂಠಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನು ತೆಗೆದುಕೊಂಡು ಚೆನ್ನಾಗಿ ಜಜ್ಜಿ ಅದರ ಪೇಸ್ಟ್ ಏನಿರುತ್ತೆ ಆ ಪೇಸ್ಟನ್ನು ಒಂದು ಬಿಳಿಯ ಬಟ್ಟೆಯ ಮೇಲೆ ಸವರಿ ಆ ಬಿಳಿಯ ಬಟ್ಟೆಯನ್ನು ನಿಮ್ಮ ನೋವಿರುವಂತಹ ಈ ಕೈಯಿನ ಬೆರಳುಗಳನ್ನು ಮೇಲೆ ಹಾಗೂ ಕಾಲು, ಅಂದರೆ ಆ ಬಟ್ಟೆಯನ್ನು ನಿಮ್ಮ ಕೈಗಳಿಗೆ ಸುತ್ತಕೊಳ್ಳುವಂಥದ್ದು ಹಾಗೂ ಕಾಲುಗಳಿಗೆ ಸುತ್ತಕೊಳ್ಳುವಂಥದ್ರಿಂದ ಇದನ್ನು ನಿಯಮಿತವಾಗಿ ನಿತ್ಯ ನೀವು ರಾತ್ರಿ ಮಲಗುವಾಗ ಕಟ್ಕೊಂಡು ಮಲಗೋದ್ರಿಂದ ನಿಮ್ಮ ಈ ಕೈ ಬೆರಳುಗಳು ಮತ್ತು ಕಾಲು ಬೆರಳುಗಳಲ್ಲಿ ಇರುವಂತಹ ನೋವು, ಊತ ಹಾಗೂ ಬಿಗಿತ ಏನಿದೆ ಇದನ್ನು ಹಂತ ಹಂತವಾಗಿ ಹತೋಟಿಗೆ ತರಬಹುದು. ಯಾವುದೇ ಔಷಧಿ ಸೇವನೆ ಇಲ್ಲದೆಯೂ ಕೂಡ ಇದರಲ್ಲಿ ನಿಮಗೆ ನೋವು ಕಡಿಮೆ ಆಗುವಂಥದ್ದು. ನೋವು ತೀವ್ರತರನಾಗಿ ಇದ್ದರೆ ಶುಂಠಿ ಬೆಳ್ಳುಳ್ಳಿಯ ಜೊತೆಗೆ ನೀವು ಸೈಂಧವ ಲವಣವನ್ನು ಕೂಡ ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೋದು. ಇದೇ ರೀತಿ ಮತ್ತು ಕೆಲವು ಸ್ವಾರಸ್ಯಕರ ಸುಲಭ ಮನೆಮದ್ದುಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ನವೀನ್ AYUR YOGAM, ಒಂಬತ್ತು ಸೊನ್ನೆ ಮೂರು ಆರು ಎಂಟು ಏಳು ಮೂರು ಒಂಬತ್ತು ಒಂದು ಏಳು. ನಮಸ್ಕಾರ.